Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ರಣಿ, ಎಲ್ರು ಕೇಳಿಸ್ಕೊಳ್ಳಿ, ಇವತ್ತು ನಮ್ಮ ಅಪ್ಪ ಅಮ್ಮಂದು ಇಪ್ಪತ್ನಾಲ್ಕನೇ ವರ್ಷದ ಆನಿವರ್ಸರಿ. ಸೊ ಅದೇ ಖುಷಿಗೆ ಅವರ ಒಂದು ಹಳೆ ನೆನಪನ್ನ ನಾವಿವತ್ತು ಮೆಲ್ಕಾಕೋಣ. ಅಂದ್ರೆ ಅವ್ರ ಮದ್ವೆ ಟೈಮಲ್ಲಿ ಹಿಡ್ದಂತ ಒಂದಷ್ಟು ಪಿಕ್ಚರ್ಸ್ ನನ್ನ ಹತ್ರ ಇದೆ, ಅದನ್ನ ನಾನು ನಿಮ್ಮೆಲ್ರಿಗೂ ತೋರ್ಸ್ಬೇಕಂತ ಅನ್ಕೊಂಡಿದೀನಿ. ನೋಡೋಣ ಅಲ್ವಾ, ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಜಯಣ್ಣ ಮತ್ತೆ ಉಮಾದು ಎಲ್ಲ ಹಳೆ ಫೋಟೋಸು ಡಿಸ್ಪ್ಲೇ ಅಲ್ಲಿ ಹಾಕಕ್ ಸ್ಟಾರ್ಟ್ ಮಾಡ್ತಾನೆ ಪ್ರಣಿ. ಅಲ್ಲಿರೋರೆಲ್ರು ಎಲ್ಲಾನು ಫೋಟೋ ನೋಡಿ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಪ್ಲೇ ಆಗ್ತಾ ಕೊನೆಯಲ್ಲಿ ವೇದ ವಿಕ್ರಮ್ ಜೊತೆಯಲ್ಲಿರೋ ಫೋಟೋನ ದೇವಕಿ ಅಂತ ತೆಗ್ದಿರ್ತಾಳೆ, ಅದು ಕೂಡ ಪ್ಲೇ ಆಗುತ್ತೆ. ಅದು ನೋಡಿ ಎಲ್ರೂ ತುಂಬಾನೇ ಶಾಕ್ ಆಗ್ತಾರೆ. ಎಲ್ರು ವೇದ ಮತ್ತೆ ವಿಕ್ರಮ್ ಬಗ್ಗೆ ತುಂಬಾನೇ ಕೆಟ್ಟದಾಗಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ದೇವಕಿ ಕೊನೆಗೂ ಮಾಡಿದ ಪ್ರಾಣ ವರ್ಕೌಟ್ ಆಯ್ತು ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ದೇವಕಿ ಹೇಗ್ ಪ್ಲಾನ್ ಮಾಡಿದ್ಲು ಅಂತ ಯೋಚನೆ ಮಾಡಿ ನಗ್ತಾ ಇರ್ತಾಳೆ. ಮೊದ್ಲಿಗೆ ಐಶ್ವರ್ಯ ಹತ್ರ ಹೋಗಿ, ಇವತ್ತು ನಿಮ್ಮ ಮಮ್ಮಿಗೊಂದು ಹೆಲ್ಪ್ ಮಾಡ್ತೀಯಾ, ನಿನ್ಗೆ ಮೊಬೈಲ್ ಬಗ್ಗೆ ಎಲ್ಲ ಗೊತ್ತಲ್ವಾ ಅಂತ ದೇವಕಿ ಕೇಳಿರ್ತಾರೆ. ಏನಮ್ಮ ಅದು, ಏನ್ ಬೇಕು ಹೇಳು ಅಂತ ಐಶು ಕೇಳಿರ್ತಾಳೆ. ನನ್ನ ಮೊಬೈಲ್ ನಲ್ಲಿ ಒಂದು ಫೋಟೋ ಉಂಟು, ಆ ಫೋಟೋ ಆ ಟಿವಿನಲ್ಲಿ ಬರ್ಬೇಕು, ಹಾಗೆ ಮಾಡ್ತೀಯಾ ಅಂತ ದೇವಕಿ ಕೇಳಿರ್ತಾರೆ. ಅವ್ರು ಹೇಳಿರೋ ತರನೇ ಐಶು ಆ ಫೋಟೋ ಜೊತೆ ಈ ಫೋಟೋನ ಆಡ್ ಮಾಡಿರ್ತಾಳೆ. ಅದನ್ನೆಲ್ಲ ದೇವಕಿ ನೆನ್ಪ್ ಮಾಡ್ಕೊಂಡು, ಅಯ್ಯೋ ದೇವ, ಎಂತದ ಇದು, ಭಕ್ತಿ ಪ್ರಧಾನ ಸಿನಿಮಾದಲ್ಲಿ ಚುಮ್ಮಾ ಚುಮ್ಮಾ ದೇದೆ ಅನ್ನೋ ತರ ಒಂದು ಪದ್ಯ ಬರ್ತಾ ಉಂಟಲ್ಲ, ಎಂತದ ಇದು ಶೀ ಅಂತ ದೇವಕಿ ಹೇಳ್ತಿರ್ತಾರೆ. ಎಂತಮ್ಮ ವೇದ ಇದು ಅಂತ ಅಲ್ಲಿ ಬಂದಿರೋರೆಲ್ಲ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಅಲ್ಲ, ನಾನು ಜೀವನದಲ್ಲಿ ಮುತ್ತು ರತ್ನ ಹವಳ ಅಂತ ಕೇಳಿದ್ದೆ, ಇಲ್ಲಿ ನೋಡಿದ್ರೆ ಹವಳನೇ ರತ್ನಕ್ಕೆ ಮುತ್ತು ಕೊಡೋದ್ನ ನೋಡ್ತಾ ಇದೀನಿ ಅಂತ ದೇವಕಿ ಹೇಳ್ತಾರೆ. ಚಿಕ್ಕಮ್ಮ ಎಂತ ಹೇಳ್ತಾ ಇದ್ದೀರಾ ನೀವು ಅಂತ ವೇದ ಜೋರಾಗಿ ಕೂಗ್ತಾಳೆ. ನೋಡು, ಚಿಕ್ಕದೋ ದೊಡ್ಡದೋ ಒಟ್ನಲ್ಲಿ ನೀನು ನನ್ನನ್ನ ಅಮ್ಮ ಅಂತ ಕರಿಬೇಡ, ನಂಗಂತೂ ಅವಮಾನ ಆಗ್ತದೆ. ಅಲ್ಲ ನೋಡ್ತಾ ಇದ್ದೀರಾ ಜನರೇ ಈ ಅನ್ಯಾಯನೆಲ್ಲ, ಆ ಫಿಸಿಕ್ಸಿಗೂ ಈ ಬಯಾಲಜಿಗೂ ಎಂತ ಕೆಮಿಸ್ಟ್ರಿ ನೋಡಿ ನೋಡಿ ಅಂತ ದೇವಕಿ ಹೇಳ್ತಾರೆ. ಶೇ ವೇದ, ಏನಮ್ಮ ಮಗಳೇ ಇದು ಅಂತ ಜಯಣ್ಣ ಕೇಳ್ತಾರೆ. ಪಪ್ಪ ಅದು ಹಾಗಲ್ಲ, ನಂಗೇನು ಗೊತ್ತಿಲ್ಲಪ್ಪ ಅಂತ ವೇದ ಹೇಳ್ತಾಳೆ. ಹೌದು, ನಿಂಗೆ ಎಂತ ಸಹ ಗೊತ್ತಿಲ್ಲ, ಅದು ಗ್ರಾಫಿಕ್ಸ್ ಮಾಡಿರೋದು, ನೀನು ಗೊಂಬೆ ಅಲ್ಲ ಅಂತ ದೇವಕಿ ಹೇಳ್ತಾರೆ. ಪ್ರಣವ, ಇಲ್ಲಿ ನಿನ್ ಫೋನ್ ತಾನೇ ಕನೆಕ್ಟ್ ಆಗಿರೋದು, ಇಲ್ಲಿ ಈ ಫೋಟೋಗಳು ಬರ್ತಾ ಇದಾವಂದ್ರೆ ನೀನೇ ಈ ಫೋಟೋಗಳನ್ನ ತೆಗ್ದಿರ್ಬೇಕು, ಯಾವಾಗ ತೆಗ್ದೆ ಈ ಫೋಟೋಗಳನ್ನ ಅಂತ ಜಯಣ್ಣ ಕೇಳ್ತಾರೆ. ಪಪ್ಪ ನಂಗೆ ಎಂತ ತಿಳಿದಿಲ್ಲ, ಅಲ್ಲಿ ಬರ್ತಿರೋ ಫೋಟೋಸ್ ನಾನ್ ಹಿಡ್ದಿದ್ದಲ್ಲ ಅಂತ ಪ್ರಣಿ ಹೇಳ್ತಾನೆ. ಅಯ್ಯಯ್ಯೋ ಅಕ್ಕ, ಓ ಅಣ್ಣ, ಈ ಅನ್ಯಾಯ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನಿಮ್ಮ ಕಣ್ಣು ಸತ್ತೋಯ್ತಾ? ಸುಳ್ಳುಗಳು ನಿಮ್ಗೆಲ್ಲ ಕೇಳಿಸ್ತಾ ಇಲ್ವಾ? ನಿಮ್ ಕಿವಿ ಸಹ ಹೋಯ್ತಾ? ಅಲ್ಲ ನಿಮ್ಗೆಲ್ಲ ಎಂತ ಆಗಿದೆ ಅಂತ, ಒಂದು ಅನ್ಯಾಯನ ಅನ್ಯಾಯ ಅಂತ ಹೇಳೋದಕ್ಕೆ ನಿಮ್ಮ ಬಾಯಿ ಎಂತ ಆಗಿದೆ, ನಿಮ್ಮ ಬಾಯಿಗೆ ಎಂತ ರೋಗ ಬಂದಿದೆ ಅಂತ. ದೇವ ಇನ್ನೆಂತ ಮಾಡಿ ಸಾಯುದ? ಅಲ್ಲ ಈ ವೇದ ನೋಡಿದ್ರೆ ಆ ಫೋಟೋದಲ್ಲಿ ಮುತ್ತು ಕೊಡ್ತಾ ಇರೋದು ನಾನಲ್ಲ ಅಂತ ಹೇಳ್ತಿದ್ದಾಳೆ, ಅಂದ್ರೆ ನಾ ಮುತ್ತು ಕೊಟ್ನಾ? ಈ ತಮ್ಮ ನೋಡಿದ್ರೆ ರೊಮ್ಯಾಂಟಿಕ್ ಫೋಟೋ ತೆಗ್ದಿದ್ದು ನಾನಲ್ಲ ಅಂತ ಹೇಳ್ತಿದ್ದಾನೆ, ಅಂದ್ರೆ ನಾನು ತೆಗ್ದಿದ್ದ? ಅಯ್ಯೋ ಶೇ, ಈ ಅನ್ಯಾಯಕ್ಕೆ ಯಾರು ಹೊಣೆ ಅಂತ. ಎಲ್ಲ ಸಹ ಇಲ್ಲಿ ಐಶು, ಇನ್ನು ನಿನ್ನ ಜೀವನವೇ ಹಾಳಾಗಿ ಹೋಯ್ತಲ್ಲ, ಇನ್ನು ನಿನ್ನನ್ ಯಾರು ಕಟ್ಕೊಂತಾರೆ? ಇವರೆಲ್ಲ ಸೇರ್ಕೊಂಡು ಮಾಂಗಲ್ಯಂ ಅಂತ ಕುಣ್ದಿದ್ದೆ ಕುಣ್ದಿದ್ದು, ನಿನ್ನ ಮಾಂಗಲ್ಯಕ್ಕೆ ಕುಟ್ಟು ಬಂದ್ಬಿಡ್ತಲ್ಲ ಐಶು, ಇನ್ ಯಾರು ನನ್ನ ಮಗಳನ್ನ ಮದ್ವೆ ಆಗ್ತಾರೆ ಅಂತ ದೇವಕಿ ಫುಲ್ಲು ಡ್ರಾಮಾ ಮಾಡ್ಕೊಂಡು ಗೋಳಾಡ್ತಾ ಇರ್ತಾಳೆ. ಅಕ್ಕ ತಮ್ಮ ಇಬ್ರು ಸೇರ್ಕೊಂಡು ಸುಳ್ಳು ಹೇಳ್ತಾ ಇದ್ದೀರಾ? ಆ ರೌಡಿ ಇಲ್ಲಿಗೆ ಯಾಕೆ ಬಂದಿದ್ದ?
ಅಂತ ರಿಲೇಟಿವ್ಸ್ ಕೇಳ್ತಾರೆ. ಬಂದಿದ್ರು ಕೋಣಲೇನು ಕುಂತಿದ್ದ ಅಂತ ಇನ್ನೊಬ್ರು ಕೇಳ್ತಾರೆ. ಅಲ್ವಾ, ಈ ಉಮಾ ಹೇಳಿದ್ಲಲ್ಲ ಈ ವೇದ ಈ ಮನೆದು ಬೆಳಕು ಅಂತ, ಆಗ ಕರೆಂಟ್ ಹೋಯ್ತು, ಆಗ್ಲೇ ನಂಗ್ ಗೊತ್ತಾಯ್ತು ಈ ಮನೆ ಎಲೆಕ್ಟ್ರಿಸಿಟಿನ ಹಾಳ್ ಮಾಡೋಳು ಇವಳೆ ಅಂತ, ಈ ಮನೆ ಬೆಳಕು ಹಾಳ್ ಮಾಡ್ತಾ ಇರೋದು ನೀನೇನೆ ಅಂತ ದೇವಕಿ ಹೇಳ್ತಾರೆ. ಚಿಕ್ಕಮ್ಮ ಸ್ವಲ್ಪ ನನ್ ಮಾತ್ ಕೇಳಿ ಆಯ್ತಾ, ಅವ್ನ್ ಬಂದಿದ್ದು ನಿಜ, ನನ್ ರೂಮ್ಗೆ ಹೋಗಿದ್ದು ನಿಜ, ಆದ್ರೆ ಅಲ್ಲಿ ಏನಾಯ್ತಂದ್ರೆ ಅಂತ ವೇದ ಹೇಳಕ್ ಬರ್ತಾಳೆ. ಅಷ್ಟ್ರಲ್ಲಿ ಉಮಾ ವೇದನ ಎಳ್ದು ಕೆನ್ನೆಗೊಂದ್ ಬಾರಿಸ್ತಾರೆ. ಉಮಾ ಎಂತದೇ ಇದು ಅಂತ ಜಯಣ್ಣ ಕೇಳ್ತಾರೆ. ಅವನು ಬಂದಿದ್ದು ನಿಜ, ಇವಳು ಅವನ್ ಜೊತೆ ಇದ್ದಿದ್ದು ನಿಜ, ಈ ಫೋಟೋದಲ್ಲಿ ಕಾಣ್ತಾ ಇರೋದು ನಿಜ ಅಂದ್ಮೇಲೆ ಇವಳಿಗೆ ಸುಳ್ಳು ಹೇಳೋ ಅವಕಾಶ ಎಲ್ಲಿದೆ ಅಂತ ಉಮಾ ಹೇಳ್ತಾರೆ. ಅಮ್ಮ ನನ್ ಮಾತ್ನ ಪೂರ್ತಿ ಕೇಳು ಅಂತ ವೇದ ಹೇಳ್ತಾಳೆ. ಏ ಬಾಯ್ ಮುಚ್ಚೆ ನೀನು, ಅಲ್ಲ ನಂಗೆ ಇಲ್ಲಿ ಸ್ವಲ್ಪನೇ ನೋಡ್ಲಿಕ್ ಆಗ್ತಾ ಇಲ್ಲ, ಇನ್ನು ಪೂರ್ತಿ ಬೇರೆ ನೋಡುದುಂಟಾ? ನೋಡ್ ವೇದ, ನೀನೆಂತಾದ್ರೂ ಡಾಕ್ಟರ್ ಆಗಿ ನಾನಿನ್ನ ಅಮ್ಮ ಆಗಿದ್ರೆ ಮಾತ್ರ ಈಗ್ಲೇ ಹೋಗಿ ನೇಣ್ ಹಾಕೊಂಡು ಸತ್ತೇ ಹೋಗ್ತಾ ಇದ್ದೆ ಅಂತ ದೇವಕಿ ಹೇಳ್ತಾ ಇದ್ದಂಗೆ ಉಮಾ ಏನೋ ಯೋಚನೆ ಮಾಡ್ಕೊಂಡು ಅಲ್ಲಿಂದ ಓಡೋಗ್ತಾರೆ. ಪ್ರಕಾಶಣ್ಣ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡರು ಮೊದ್ಲೋಗಿ ನೋಡಿ ಅಂತ ರಿಲೇಟಿವ್ಸ್ ಜಯಣ್ಣ ಹೇಳ್ತಾರೆ. ಅಂತೂ ಇಂತೂ ಇದೊಂದು ವಿಕೆಟ್ ಹೋಗ್ತದೆ ಅಂತ ಆಯ್ತು. ಓ ಮೈ ಮನದೇವ್ರೆ, ಇದೊಂದು ವಿಷಯನಾದ್ರೂ ನಡ್ಸಿಕೊಡು ಪ್ಲೀಸ್ ಪ್ಲೀಸ್ ಅಂತ ದೇವಕಿ ದೇವ್ರ ಹತ್ರ ಕೇಳ್ಕೊಂತಾ ಇರ್ತಾಳೆ. ಉಮಾ ರೂಮ್ ಒಳಗಡೆ ಓಡೋಗಿ ಬಾಗ್ಲಾಕೊಂತಾರೆ. ಎಲ್ರು ಓಡ್ ಬಂದು ಬಾಗ್ಲು ತಟ್ತಾ ಇರ್ತಾರೆ. ಆದ್ರೂ ಉಮಾ ಬಾಗ್ಲು ತೆಗಿಯೋದಿಲ್ಲ. ನೋಡು ಉಮಾ, ಎಂತ ಸಾವಾದ್ರೂ ಆಗಿರ್ಲಿ ಮೊದ್ಲು ಬಾಗ್ಲು ತೆಗಿ ನೀನು ಅಂತ ಜಯಣ್ಣ ಕೂಗ್ತಾ ಇರ್ತಾರೆ. ಅಮ್ಮ ಪ್ಲೀಸ್ ಬಾಗ್ಲು ತೆಗೀರಿ, ಏನೇ ಇದ್ರು ಮಾತಾಡೋಣ ಅಮ್ಮ ಅಂತ ವೇದ ಕೂಗ್ತಾ ಇರ್ತಾರೆ. ಅಮ್ಮ ಏನೇ ಇದ್ರು ಕೂತ್ ಮಾತಾಡೋಣ ಅಮ್ಮ, ಪ್ಲೀಸ್ ಬಾಗ್ಲು ತೆಗಿ ಅಂತ ಪ್ರಣಿ ಹೇಳ್ತಿರ್ತಾನೆ. ಅಮ್ಮ ನಿಜವಾಗ್ಲೂ ನಾನೇನು ತಪ್ಪು ಮಾಡಿಲ್ಲ ಅಮ್ಮ, ಪ್ಲೀಸ್ ಬಾಗ್ಲು ತೆಗಿರಿ ಅಂತ ವೇದ ಕೇಳ್ತಾ ಇರ್ತಾಳೆ. ಅಮ್ಮ ನೀನ್ ಹೇಳಿದ ತರ ಇವತ್ತು ಒಂದ್ ವಿಕೆಟ್ ಬೀಳ್ತದ ಅಂತ ಅಂತ ಐಶು ಹೇಳ್ತಾಳೆ. ಶೇ ಬೀಳ್ಲಿಲ್ಲ ಅಂತ ಹೇಳಿದ್ರೆ ಅವಳಿಗೆ ಒಂದು ಗ್ರಾಮ್ ಮಾನ ಎರಡು ಗ್ರಾಮ್ ಮರ್ಯಾದೆ ಸಹ ಇಲ್ವೇ ಇಲ್ಲ ಅಂತ. ಅಲ್ಲ ನನ್ನ ಒಂದು ಫಾರ್ಮುಲಾ ವರ್ಕ್ ಆದ್ರೆ ಉಂಟಲ್ಲ, ನೋಡ್ತಾ ಇರು, ಒಂದು ವರ್ಷದ ಒಳಗೆ ಅವಳು ಇನ್ಯಾರ್ದೋ ಮನೆಯಲ್ಲಿ ಮಗುವಾಗಿ ಹುಟ್ಟಿರ್ತಾಳೆ, ನೋಡ್ತಾ ಇರು ಅಂತೇಳಿ ದೇವಕಿ ಖುಷಿ ಪಡ್ತಾ ಇರ್ತಾರೆ. ಕೊನೆಗೂ ಉಮಾ ಬಂದು ಬಾಗಿಲು ತೆಗಿತಾರೆ. ಅಯ್ಯೋ ಅಲ್ಲ, ಮರ್ಯಾದೆ ಅನ್ನೋದು ಒಂದು ಗ್ರಾಮ್ ಹೋಗ್ಲಿ ಮಿಲಿ ಗ್ರಾಮ್ ಸಹ ಇಲ್ಲ ಅಂತ. ಸೇ ಅಸಹ್ಯ ಇದು, ಅವಳು ಸಾಯ್ಲೇ ಇಲ್ವಲ್ಲ ಅಂತ ದೇವಕಿ ಬೈಕೊಂತಾ ಇರ್ತಾರೆ. ಉಮಾ ನೀನ್ ಮಾಡಿದ್ ಸರಿನಾ, ನನ್ ಜೀವನೇ ಬಾಯಿಗ್ ಬಂದಿತ್ತು ಗೊತ್ತಾ ಅಂತ ಜಯಣ್ಣ ಹೇಳ್ತಾರೆ. ಇವಳು ಮಾಡಿದ್ ಸರಿನಾ, ಯಾಕಾದ್ರೂ ಜೀವಂತ ಇದ್ದೀನಂತ ಅನ್ನಿಸ್ತಾ ಇದೆ ನಂಗೆ ಅಂತ ಉಮಾ ಹೇಳ್ತಾರೆ. ಅಮ್ಮ ನಾನ್ ಏನು ಮಾಡಿಲ್ಲ ಅಮ್ಮ, ನೀನ್ ತುಂಬಾ ಆತ್ರ ಪಡ್ತಾ ಇದೀಯಾ ಅಂತ ವೇದ ಹೇಳ್ತಾಳೆ. ಮುಚ್ಚು ಬಾಯಿ, ಇನ್ನು ಒಂದೇ ಒಂದ್ ಮಾತಾಡಿದ್ರು ನಾನ್ ಸುಮ್ನೆ ಇರೋದಿಲ್ಲ ಅಂತ ಉಮಾ ಹೇಳ್ತಾರೆ. ನೀನ್ ನನ್ನನ್ನ ನಂಬ್ತಾ ಇಲ್ವಾ ಅಂತ ವೇದ ಕೇಳ್ತಾಳೆ. ನಿನ್ ಮೇಲ್ ನಂಬಿಕೆ ಉಂಟು ಕಣೆ ನಂಗೆ, ಆದ್ರೆ ನಾವ್ ನಿನ್ ಮೇಲೆ ಇಟ್ಟಿರೋ ನಂಬಿಕೆನ ಉಳಿಸ್ಕೊಳ್ಳೋ ಮನ್ಸ್ನ ನೀನ್ ಮಾಡ್ತೀಯಾ? ಆ ರೌಡಿ ಮನೆಗ್ ಬಂದಿದ್ದು, ನೀವಿಬ್ರು ಕೋಣೆಲಿದ್ದದ್ದು ನಿಜ ತಾನೇ, ನಿಜಾನಾ ಇಲ್ವಾ ಅಂತ ಉಮಾ ಕೇಳ್ತಾರೆ. ಹೌದಮ್ಮ ಅಂತ ವೇದ ಹೇಳ್ತಾಳೆ. ಅವನ್ ಬಂದಿದ್ ವಿಷಯನ ನಮ್ಗೆ ಯಾಕೆ ಹೇಳಲಿಲ್ಲ ಅಂತ ಉಮಾ ಕೇಳ್ತಾರೆ. ಅಮ್ಮ ನಾನ್ ಪೂರ್ತಿಯಾಗಿ ಮಾತಾಡಕ್ಕಾದ್ರೂ ಬಿಡಿ ಅಂತ ವೇದ ಹೇಳ್ತಾಳೆ. ಯಾರ ಹತ್ರ ಮಾತಾಡ್ತೀಯ ನೀನು, ನಿನ್ ಮೇಲ್ ನಂಬಿಕೆ ಉಂಟು ನಂಗೆ, ನೀನ್ ಯಾವ್ದೇ ವಿಷಯನ ಹೇಳು ಹೇಳ್ದೆ ಇರು, ಸತ್ಯ ನಂಗೆ ಗೊತ್ತಾಗ್ತದೆ. ಆದ್ರೆ ನೀನ್ ಹೇಳೋ ಮಾತು ಊರ್ನವರ ಬಾಯ್ ಮುಚ್ಚುತ್ತಾ? ಅವ್ರ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ ಆಗ್ತದಾ? ಅವ್ರ ಅನುಮಾನನ ಸುಳ್ ಮಾಡ್ಲಿಕ್ ಆಗ್ತದಾ? ರೀ ಮೊದ್ಲು ಅವಳನ್ನ ಇಲ್ಲಿಂದ ಕಳಿಸ್ಬಿಡಿ ಅಂತ ಉಮಾ ಹೇಳ್ತಾರೆ. ನೋಡ್ ಉಮಾ, ನೀನ್ ಸಮಾಧಾನ ಮಾಡ್ಕೋ ಅಂತ ಜಯಣ್ಣ ಕೇಳ್ತಿರ್ತಾರೆ. ಮೊದ್ಲು ಅವಳನ್ನ ಕಳ್ಸಿ ಅಂತ ಹೇಳ್ತಾ ಇದ್ದೀನಿ, ಕಳ್ಸಿ ಅಂತ ಉಮಾ ಜೋರಾಗಿ ಕೂಗ್ತಾಳೆ. ಕರ್ಮ ಇವ್ರದ್ದು ಇವಾಗ ಮುಗಿಲಿಕ್ಕಿಲ್ಲ, ನಡಿ ಹೋಗೋಣ ಅಂತೇಳಿ ಐಶು ಮತ್ತೆ ದೇವಕಿ ಅಲ್ಲಿಂದ ಹೋಗ್ತಾರೆ. ವೇದ ತುಂಬಾನೇ ಬೇಜಾರಾಗಿ ಕಣ್ಣೀರಾಗ್ತಾ ಅಲ್ಲಿಂದ ಹೋಗ್ಬಿಡ್ತಾಳೆ. ವಿಕ್ರಮ್ ಮನೆಗ್ ಬಂದು ಚೆನ್ನಾಗ್ ಕುಡ್ದು ಆಗಿರೋದ್ನೆಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಅಣ್ಣ ಸಾಕು, ಹೀಗೆ ಕುಡಿದ್ರೆ ಎಂತ ಆಗ್ತದೆ, ಪ್ಲೀಸ್ ಅಣ್ಣ ಸಾಕು ಅಂತ ಬಾಲಮುನ ಹೇಳ್ತಿರ್ತಾರೆ. ಬಾಲನ ಅಲ್ಲಿಂದ ತಳ್ಳಿ ಕುಡಿಯಕ್ ಸ್ಟಾರ್ಟ್ ಮಾಡ್ತಾನೆ ವಿಕ್ರಮ್. ಅಷ್ಟರಲ್ಲಿ ವೀರ ಬರ್ತಾನೆ. ಏ ವಿಕ್ರಮ ನಿಲ್ಸು ಸಾಕು ಅಂತ ವೀರ ಹೇಳ್ತಾನೆ. ಸಾಲಲ್ಲ, ಅವ್ನ್ ಕೊಟ್ಟಿರೋ ಸಾಲನ ಬಡ್ಡಿ ಸಮೇತ ವಾಪಸ್ ಕೊಡ್ಬೇಕು.
ಅಂತ ವಿಕ್ರಮ್ ಹೇಳ್ತಾನೆ. ಅವ್ನ್ ಪೊಲೀಸ್ ಬಿಟ್ಟು ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಅವನ ಪುಣ್ಯತಿಥಿ ಆಗಿರ್ತಾ ಇತ್ತು ಅಂತ ವೀರ ಹೇಳ್ತಾನೆ. ಪೊಲೀಸ್ ಆದ್ರೂನು ನಡೀತಾ ಇತ್ತು, ಆದ್ರೆ ಆರ್ ಬುಲೆಟ್ ಯಾಡೇ ಅಷ್ಟೇ ಕಿಲ್ಕಿದ್ದು, ಬಿಡೋ ಮಾತೇ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಬೇಡ ವಿಕ್ರಮ್, ಅವನ್ ಜೊತೆ ಇರೋದು ಆರ್ ಬುಲೆಟ್, ಹದ್ನಾರು ಪಿ ಸಿ, ಇಪ್ಪತ್ತಾರು ಸಿಬ್ಬಂದಿ ಮಾತ್ರ ಅಲ್ಲ, ಸರ್ಕಾರ. ಒಬ್ಬ ಕಾಕಿನ ಮುಟ್ಟಿದ್ರೆ ಕರ್ನಾಟಕದಲ್ಲಿರೋ ಒಂಬೈನೂರ ಆರು ಸ್ಟೇಷನ್ ಸಿಬ್ಬಂದಿ ಬಂದು ಇಲ್ಲಿ ನಿಲ್ತದೆ ಅಂತ ವೀರ ಹೇಳ್ತಾನೆ. ನಿಲ್ಬೇಕು, ಒಂಬೈನೂರ ಸ್ಟೇಷನ್ ನನ್ ಮುಂದೆ ಬಂದು ನಿಲ್ಬೇಕು. ವಿಕ್ರಮ್ ಏನು ಚಿರಂಜೀವಿ ಅಲ್ಲ, ಇವತ್ತಲ್ಲ ನಾಳೆ ಸಾಯೋನೆ. ನಾನ್ ಮಲ್ಗೋಕ್ಕಿಂತ ಮುಂಚೆ ಅವನ್ ನಿದ್ದೆನ ನಾನ್ ಕೆಡ್ಸ್ಬೇಕು, ಅವ್ನ್ ಟೆನ್ಷನ್ ಅಲ್ಲಿ ವಿಲ ವಿಲ ಅಂತ ಒದ್ದಾಡ್ಬೇಕು, ಅದನ್ನ ನಾನ್ ನೋಡ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಸುಮ್ನೆ ಇಲ್ದೇ ಇರೋ ಸಮಸ್ಯೆನ ಮೈ ಮೇಲೆ ಎಳ್ಕೋಬೇಡ ಮಾರಾಯ ಅಂತ ವೀರ ಹೇಳ್ತಾನೆ. ಹೌದಣ್ಣ, ಇಷ್ಟು ದಿನ ಹೇಗಿದ್ವೋ ಹಾಗೆ ಇದ್ಬಿಡೋಣ, ಎಂತಕ್ಕೆ ಎಕ್ಸ್ಟ್ರಾ ಕಿರಿಕಿರಿ ಎಲ್ಲ ಅಂತ ಮುನ್ನ ಹೇಳ್ತಾನೆ. ವಿಷಯ ಕರೆಕ್ಟ್ ಉಂಟು ಮುನ್ನ ಅಣ್ಣ, ಪೊಲೀಸ್ ನಿನ್ನ ಪ್ರೈವೇಟ್ ಆಗಿ ಟಾರ್ಗೆಟ್ ಮಾಡ್ತಾ ಇಲ್ಲ, ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಅದು ಅಲ್ಲದೆ ಎಲ್ಲದಕ್ಕೂ ಆ ವೇದನ್ನೇ ಮುಂದೆ ಇಟ್ಕೊಂಡಿದ್ದಾನೆ ಅಂತ ಬಾಲ ಕೇಳ್ತಾನೆ. ಅವನು ಪರ್ಸನಲ್ ಆಗಿ ಬಂದಿರೋದಕ್ಕೆ ನಂಗೆ ತಲೆ ಬಿಸಿ ಆಗಿರೋದು. ಶುರು ಮಾಡಿದ್ದ ಅವನು, ಕೊನೆ ಮಾಡೋದು ನಾನೇ. ಅದೇನಾಗುತ್ತೋ ಆಗ್ಲಿ, ಇಷ್ಟು ದಿನ ಅವ್ನ್ ನನ್ನಿಂದ ಇದ್ದ, ಇನ್ ಮುಂದೆ ನಾನ್ ಅವನಿಂದ ಇರ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ವಿಶ್ವ ಮನೆಗ್ ಬರ್ತಾನೆ. ಶಕುಂತಲ ಡೋರ್ ಓಪನ್ ಮಾಡಿ, ಯಾಕೋ ವಿಶ್ವ ಯಾಕಿಷ್ಟು ತಡವಾಗಿ ಬಂದೆ ಅಂತ ಕೇಳ್ತಾರೆ. ಅಮ್ಮ ನೀನ್ ಮಲ್ಕೋಗು ಅಂತ ವಿಶ್ವ ಹೇಳ್ತಾನೆ. ವಿಶ್ವ ಕುಡ್ದಿರೋದ್ ಗೊತ್ತಾಗಿ ಒಂದ್ ನಿಮಿಷ ನಿನ್ಕೋ ವಿಶ್ವ, ಕುಡ್ದಿದ್ಯಾ? ನಿನ್ನನ್ನೇ ಕೇಳ್ತಾ ಇರೋದು, ಕುಡ್ದಿದ್ಯಾ ಅಂತ ಶಕುಂತಲ ಕೇಳ್ತಾರೆ. ಹೌದಮ್ಮ ಅಂತ ವಿಶ್ವ ಹೇಳ್ತಾನೆ. ಸಭಾಷ್ ವಿಶ್ವ, ಶಿಸ್ತು ಕಲ್ಸಿರೋ ತಾಯಿಗೆ ಶಿಕ್ಷೆ ಕೊಡೋ ತರ ನಡ್ಕೊಂತಾ ಇದೀಯಾ, ಊರ್ಕಾಯೋ ದೊರೆ ಆಗ್ತೀಯಾ ಅನ್ಕೊಂಡಿದ್ದೆ, ಆದ್ರೆ ಬಾರ್ ಮುಂದೆ ನಿಲ್ಲೋ ಕುಡ್ಕ ಆಗ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಸಮಾಜನ ಸುಭದ್ರವಾಗಿ ನೋಡ್ಕೋತೀಯ, ಸಿಪಾಯಿಯಾಗಿ ದೇಶನ ಕಾಯ್ತೀಯ ಅಂತೆಲ್ಲ ಅನ್ಕೊಂಡಿದ್ದೆ ಕಣೋ, ಆದ್ರೆ ಸರಾಯಿ ದಾಸ ಆಗಿ ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೊಳಕ್ ಆಗದಿರೋ ಸ್ಥಿತಿಯಲ್ಲಿ ಬರ್ತೀಯ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ಇದಕ್ಕೇನ ವಿಶ್ವ, ಇದಕ್ಕೇನ ನಾನು ನಿನ್ ಚೆನ್ನಾಗ್ ಬೆಳ್ಸಿ ಪೊಲೀಸ್ ಆಗಿ ಮಾಡಿದ್ದು ಅಂತ ಶಕುಂತಲ ಕೇಳ್ತಾರೆ. ಅದೇ ಅದೇ ನಂಗೂ ಅನುಮಾನ, ಯಾಕ್ ನನ್ನನ್ನ ಪೊಲೀಸ್ನವನಾಗ್ ಮಾಡ್ದೆ, ಅದ್ರ ಬದಲು ದೊಡ್ಡ ರೌಡಿನೋ ಅಥವಾ ದೊಡ್ಡ ಡಾನ್ ಆಗಿ ಮಾಡ್ಬೇಕಾಗಿತ್ತು, ನಾನ್ ಖುಷಿಯಾಗಿರ್ತಾ ಇದ್ದೆ. ಈ ವ್ಯವಸ್ಥೆನ ನನ್ನಿಂದ ಬದಲಾಯಿಸೋದಕ್ಕ ಆಗಲ್ಲಮ್ಮ, ನಾನಲ್ಲ ಸಾಕ್ಷಾತ್ ಆ ಬ್ರಹ್ಮನೇ ಬಂದ್ರುನು ಬದಲಾಯಿಸಕ್ಕಾಗಲ್ಲ ಅಂತ ವಿಶ್ವ ಹೇಳ್ತಾನೆ. ಯಾಕೋ ಏನಾಯ್ತು ಅಂತ ಶಕುಂತಲ ಕೇಳ್ತಾರೆ. ಸೋತೋದೆ ಅಮ್ಮ, ಒಬ್ಬ ರೌಡಿ ಮುಂದೆ ಸೋತೋದೆ ಅಮ್ಮ, ಒಬ್ಬ ರೌಡಿ ಸಮಾಜಘಾತಕ ಸ್ಟೇಷನ್ ಬಂದು ಪೊಲೀಸ್ನವ್ರ ಮುಂದೆನೆ ಇಡೀ ಪೊಲೀಸ್ ಸ್ಟೇಷನ್ ನ ದಗ ದಗ ಅಂತ ಉರಿಸ್ತೀನಿ ಅಂದ್ರುನು ಪೊಲೀಸ್ನವನಾಗಿ ನನ್ ಕೈಲಿ ಏನು ಮಾಡಕ್ ಆಗ್ಲಿಲ್ಲ ಅಮ್ಮ, ಏನು ಮಾಡಕ್ ಆಗ್ಲಿಲ್ಲ ಅಂತ ವಿಶ್ವ ಹೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ವಿಶ್ವ, ಅದಕ್ಕೂ ಒಂದಿನ ಬಂದೇ ಬರುತ್ತೆ. ಧರ್ಮ ಅಧರ್ಮ ಒಂದೇ ಜಾಗದಲ್ಲಿ ಇದೆ ಅಂದ್ರೆ ತಕ್ಟಿಲಿ ಬೊಟ್ಟಾಕಿ ತೂಗ್ದಂಗೆ ಮೇಲೆ ಕೆಳಗಡೆ ಆಗ್ತಾನೆ ಇರುತ್ತೆ. ಹಾಗಂತ ಅಧರ್ಮದ ಮುಂದೆ ಧರ್ಮ ಎದುರ್ಬಾರ್ದು, ಸೋತು ಶರಣಾಗ್ಬಾರ್ದು. ಇವತ್ತವನು ಗೆದ್ದಿರ್ಬೋದು, ಅದು ತಾತ್ಕಾಲಿಕ, ಆದ್ರೆ ಧರ್ಮ ಗೆದ್ರೆ ಅದು ಶಾಶ್ವತ. ಹೋರಾಟದಲ್ಲಿ ನಿಷ್ಠೆ ಇರ್ಬೇಕು, ಸ್ಪಷ್ಟತೆ ಇರ್ಬೇಕು, ಗುರಿ ಇರ್ಬೇಕು, ಮೈ ತುಂಬಾ ಕಣ್ಣಾಗಿರ್ಬೇಕು. ಈ ತರ ಕುಡಿದ್ ಮತ್ತಲ್ಲಿ ತೇಲಾಡ್ಬಾರ್ದು. ಗೆಲ್ಬೇಕಾಗಿರೋದು ಧರ್ಮ, ಅಧರ್ಮ ಅಲ್ಲ. ಅದನ್ನ ನೀನು ಚೆನ್ನಾಗ್ ನೆನ್ಪಿಟ್ಕೋ. ನಿನ್ಗೆ ನಿಜವಾಗ್ಲೂ ತಾಯಿ ಮೇಲೆ ಪ್ರೀತಿ ಇದೆ ಅಂದ್ರೆ ನನ್ ತಲೆ ಮೇಲೆ ಆಣೆ ಮಾಡಿ ನಾಳೆಯಿಂದ ಕುಡಿಯಲ್ಲ ಅಂತ ಹೇಳು ಅಂತ ಶಕುಂತಲಾ ಕೇಳ್ತಾರೆ. ಸರಿ ಆಯ್ತು, ನಾಳೆಯಿಂದ ಕುಡಿಯಲ್ಲ ಅಂತ ವಿಶ್ವ ಹೇಳ್ತಾನೆ. ಸರಿ ಫ್ರೆಶ್ ಅಪ್ ಆಗ್ಬಾ, ಊಟ ಬಡಿಸ್ತೀನಿ ಅಂತ ಶಕುಂತಲಾ ಹೇಳ್ತಾರೆ. ಸರಿ ಅಮ್ಮ ಆಯ್ತು ಅಂತ ಹೇಳಿ ವಿಶ್ವಾಲಿಂದ ಹೋಗ್ತಾನೆ.
ಅಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.